ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ರೀ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತು ಅಂತ ನೋಡೋಣ್ರಿ. ಇವತ್ತು ನೋಡ್ರಿ, ಬೆಳಗ್ಗೆ ಪಾತ್ರೆ ಎಲ್ಲ ತಿಕ್ಕಿರಿ, ಕಸ ಎಲ್ಲ ಗುಡಿಸಿರಿ. ಇವತ್ತು ಸೋಮವಾರ, ಸ್ಕೂಲ್ಗೆ ಹೋಗ್ಬೇಕ್ರಿ ನಾವು. ನಮ್ಮ ಮಮ್ಮಿ ನಮ್ಮ ಅಕ್ಕಗೆ ತಲೆ ಬಚ್ಚ ಕುಂತಾಳ್ರಿ. ಈಗ ನಂಗೆ ಬಾಸ್ತಾಳ್ರಿ. ಬನ್ರಿ ಹೋಗಣ್ರಿ. ಮಮ್ಮಿ, ಸಮಕ್ಕೆ ತಲೆ ಬಚ್ಚ ಕುಂತ್ಯಾ?
ಹ್ಞೂ. ಜಡೆ ಹಾಕಕತ್ತೀನಿ ನೋಡ. ರಿಬ್ಬನ್ ಅದಾವಿಲ್ಲ.
ಎರಡು ಜಡೆ ಹಾಕ್ಬೇಕಲ್ರಿ, ಅದಕ್ಕೆ ನಮ್ಮ ಮಮ್ಮಿಯರು ಅಕ್ಕ ತಲೆ ಬಚ್ಚ ಕುಂತಾಳ್ರಿ.
ಹ್ಞೂ.
ಈಗ ನಂಗೆ ಬಾಸ್ತಾಳ್ರಿ ತಲೆನ.
ಅಕ್ಕಗೆ ಬಾಚೆ, ನಿಂಗೆ ಬಾಸ್ತೀನಿ.
ಹಾಂ.
ಮೂವರು ಸಾಲಿಗೆ ಹೋಕ್ಕಾರ ನೋಡ್ರಿ, ಸಿದ್ದು, ಸೌಮ್ಯ, ಸುಪ್ರಿಯಾ. ಅಕ್ಕ ಕಾಣಕತ್ತೇನ?
ಹ್ಞೂ. ನಮ್ಮ ಮಮ್ಮಿನ ನಂಗೆ ಪಿಟ್ಟಾಗಿ ಜಡಿ ಅನ್ನೋದ್ರಿ. ನಂಗೆ ಅದಕ್ಕೆ ನಮ್ಮ ಮಮ್ಮಿಯಾರಂದ್ರೆ ಭಾಳ ಇಷ್ಟ ರೀ.
ಹ್ಞೂ.
ಕರೆಕ್ಟ್ ಆಗ್ತಾರೆ ನಮ್ಮ ಮಮ್ಮಿಯರ.
ನಂಗೆ ಪಿಟ್ಟಾಗಿರ್ಬೇಕ್ರಿ ಜಡಿ, ಲೂಸ್ ಇರಬಾರ್ದು ರೀ.
ಲೂಸ್ ಆದ್ರ ಕಿವಿ ಇಳೆ ಬಿದ್ದು ಬಿಡ್ತಾವ.
ಬಿಚ್ಚುತ್ತ ಅದು.
ಇದೊಂದು
ಪಿಟ್ಟ ಪಿಟ್ಟ ಹಾಕಿದ್ರೆ ಕೂಲದ್ ಬರ್ತಾವಲ್ಲ ಒಮ್ಮೆ.
ಹಾಂ, ಇದೊಂದು ಕೆಲ್ಸ ನೋಡ್ರಿ, ಮುಂಜಾನೆ ಜಡೆ ಹಾಕದ ಸಾಲಿಗೆ ಹೊಂಟ್ರಂತಂದ್ರ.
ನಮ್ಮ ಮಮ್ಮಿಯಾರೇ ಜಡಿ ಹಾಕ್ಬೇಕ್ರಿ ನಮ್ಗೆ.
ಒಳಕು ಒಳಗೆ ತೋರ್ಸ್ಕೊಂಬ.
ಹ್ಞೂ. ಇಲ್ಲ ರೀ, ನಮ್ಮ ಅಕ್ಕ ಅಲ್ಲೆಲ್ಲ ಕಸ ಎಲ್ಲ ಗುಡ್ಸ್ಯಾಳ್ರಿ. ಬರ್ರಿ ಒಳಗೆ ಹೋಗೋಣ. ಇಲ್ಲ ನೋಡ್ರಿ, ಸ್ವಲ್ಪ ಕಾಳು ಇದ್ದಳ್ರಿ, ಅದಕ್ಕೆ ನಮ್ಮ ಮಮ್ಮಿಯಾರು ಇಲ್ಲಿ ಕಾಳು ಈ ಜಡಿಗೆ ಹಾಕಿಟ್ಟಾರ್ರಿ. ಮತ್ತು ಇಲ್ಲಿ
ನಿನ್ ರಾತ್ರಿ ನೆನಾಕಿದ್ದು.
ಹಾಂ, ನಿನ್ನ ರಾತ್ರಿ ನೆನೆ ಹಾಕಿದ್ದು ನೋಡ್ರಿ. ಇಲ್ಲೆಲ್ಲ ಕಸ ಗುಡ್ಸೀವ್ರಿ, ಮತ್ತು ಪಾತ್ರೆ ಎಲ್ಲ ತಿಕ್ಕೀವ್ರಿ. ಇಲ್ಲಿ ನೀರಲ್ಲಿ ಬೆಂಕಿ ಮಾಡಿ ನೋಡ್ರಿ. ಹಾಂ, ತೋರ್ಸಕಂತೀನಿ. ನೀರಲ್ಲಿ ಬೆಂಕಿ ಮಾಡಿ ನೋಡ್ರಿ. ಇಲ್ಲೊಂದು ಕೊಡ ತುಂಬಿಟ್ಟಿವ್ರಿ ನೋಡ್ರಿ. ಬರ್ರಿ ಹೊಲಕ್ಕೆ ಹೋಗೋಣ.
ಸಿದ್ದಪ್ಪನ ತೋರಿಸು.
ಹ್ಞೂ.
ತಮ್ಮ ಎಲ್ಲೈತ್ ನೋಡು.
ಇವತ್ತಂತ್ರಿ ಬೆಳಗ್ಗೆ ತಣ್ಣಗೆ ಎಲ್ಲ ಗಾಳಿ ಬಿಟ್ಟೈತೆ ನೋಡ್ರಿ ಇಲ್ಲೇ. ನೋಡ್ರಿ, ಮಾಡ ಸ್ವಲ್ಪ ಸ್ವಲ್ಪ ಆಗೈತ್ರಿ. ದಿನ ಇಷ್ಟೊತ್ತಿಗೆಲ್ಲ ಮಳೆ ಬರ್ತೈತ್ರಿ. ನಮ್ಮ ಸಿದ್ಧರ ಕುಂತ ನೋಡ್ರಿ. ಹುಡ್ರು ಯಾರು ಇಲ್ಲ ನೋಡ್ರಿ ಆಟಾಡಕ, ಅವಕ್ಕ ಅಲ್ಲೇ ಕುಂತಾನ್ರಿ. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತೆ ನೋಡ್ರಿ.
ಬರ್ರಿ ಒಳಗೆ ಹೋಗೋಣ. ನೋಡ್ರಿ, ಹಿಂಗೈತೆ ಹೂವು ಕಟ್ಬೇಕು ನೋಡ್ರಿ ಜಡಿ ಹಾಕಿಂದ.
ಸಾಕು.
ನಿಮ್ಗೆ ನಮ್ಮ ಮಮ್ಮಿಯವ್ರ ಜಡಿ ಹಾಕಿದ ಮೇಲೆ ನಾವು ಸ್ಕೂಲ್ಗೆ ಹೋಗೋತ್ನಾಗ ಸಿಗ್ತೀವಿ ರೀ. ಬಾಯ್.
ಈಗ ನೋಡ್ರಿ, ಸಾಲಿಗೆಲ್ಲ ಹೋದ್ರು, ಪೂಜೆ ಎಲ್ಲ ಮಾಡಿ ಈಗ ನಾನು ಅಡುಗೆ ಮಾಡಕತ್ತೀನಿ. ರೊಟ್ಟಿ ಮಾಡ್ಬೇಕು ನೋಡ್ರಿ. ಎಣ್ಣೆ ಕಾಯಕ್ಕಿಟ್ಟೀನಿ, ಕಾಳು ಮಾಡ್ತ ನೋಡ್ರಿ. ಇವು ಕಡ್ಲೆಕಾಳು ರೀ, ಕುದಿಸಿ ಇಟ್ಟೀನಿ, ನೆನೆ ಹಾಕಿ ಕುದಿಸಿಟ್ಟಿನಿ. ಇವು ಸ್ವಲ್ಪ ಹೆಸರು ಮಡ್ಕಿದ್ದು ಅವನು ನೆನೆ ಹಾಕೀನಿ. ಈಗ ಅವನು ಮಾಡ್ತ ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕೀನಿ, ಇವನ್ನ ಕಾಳು ಹಾಕ್ಬಿಡ್ತು ನೋಡ್ರಿ. ಅವು ಬೇಕಂತಂದ್ರೆ ಗಡ ಕುದಿಯಂಗಿಲ್ಲಲ್ರಿ ಮಡ್ಕೆ ಕಾಳು, ಇದು ಕಡ್ಲೆಕಾಳು. ಅದಕ್ಕೆ ಈಗ ಇವನ್ನ ಹಾಕ್ಬಿಡ್ತು ನೋಡ್ರಿ. ಕಾಳು ಹಾಕಿದೆ. ಸ್ವಲ್ಪ ಉಪ್ಪು ಖಾರ ಅಷ್ಟು ಹಾಕ್ಬಿಡ್ತೀನಿ ಇದಕ್ಕೆ. ಈಗ ಇದಕ್ಕೆ ಉಪ್ಪು ಖಾರ ಅರ್ಶಿನ ಪುಡಿ ಮಸಾಲೆ ಕರಿಬೇವು ಎಲ್ಲ ಹಾಕಿ ನೋಡ್ರಿ. ಚೆನ್ನಾಗಿ ಕೈ ಆಡಿಸ್ತೀನಿ. ಮತ್ತೆಲ್ಲರೂ ಸಾಲಿಗೆ ಹೋಗ್ಯಾರಲ್ರಿ, ನಾವು ಒಂದು ಕೈ ಕ್ಯಾಮ್ರಾ ಹಿಡ್ಕೊಳೋದು, ಒಂದು ಕೈ ವೀಡಿಯೋ ಮಾಡೋದು, ಅಡುಗೆ ಮಾಡೋದು. ಹೋದ್ರಿ ಸೌಮ್ಯ, ಸುಪ್ರಿಯಾ, ಸಿದ್ದು. ಒಯ್ನನಾಗಲ್ರಿ ಹಿಂಗೈತಾರ ಮಾಡಾಕ. ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ ರೀ. ಕುದಿಲ್ಲ ಚೆನ್ನಾಗಿ. ಸಜ್ಜೆ ರೊಟ್ಟಿ ಮಾಡಕತ್ತೀನಿ ರೀ. ಸಜ್ಜೆ ರೊಟ್ಟಿ ಮಾಡ್ಬೇಕಂತಿದ್ರಾಕ ಆಮೇಲೆ ಕಾಳು ಪಲ್ಯ ಮಾಡ್ತಿದ್ದೆ, ಸಜ್ಜೆ ರೊಟ್ಟಿ ಮಾಡಿ ಸೂಪರ್ ಆಗುತ್ತೆ ಅಂತ ಹೇಳೋದ್ರ. ಇದು ಕುದಿಲಿ, ಭಾಳ ನೀರು ಹಾಕಿಲ್ಲ. ಅಲ್ಲಿ ಆಲೂಗಡ್ಡೆ ಸಾರು ಮಾಡ್ಬೇಕಂತ್ರಿ, ಎಲ್ಲ ಕುದಿಸಿಟ್ಟೀನಿ, ಮಾಡ್ದೆ. ಈಗ ನೋಡ್ರಿ ರೊಟ್ಟಿ ಮಾಡಿದೆ. ಇದು ಲಾಸ್ಟ್ನೇ ರೊಟ್ಟಿ ನೋಡ್ರಿ. ಸ್ವಲ್ಪ ಸಣ್ಣದು ಮಾಡೀನಿ ಮೆತ್ತಗೆ, ಯಾಕಂತ ನಮ್ಮ ಯಜಮಾನ್ರಿಗೆ ಅಲ್ಲಿ ಅಲ್ಲಿಗೆ ಬರಾಗಲ್ಲ. ಇದು ಮೆತ್ತದು, ಇದು ಮೆತ್ತಗಾಗೈತಿ. ಇಷ್ಟು ರೊಟ್ಟಿ ಮಾಡೀನಿ ನೋಡ್ರಿ. ಅಲ್ಲಿ ಅಡುಗೆನೆಲ್ಲ ರೆಡಿ ಆಗೈತಿ. ಇದನ್ನ ಈಗ ಹಂಚಿನ ಮ್ಯಾಗ ಹಾಕ್ತೀನಿ ತಡ್ರಿ. ಹಾಕಿ ನೋಡ್ರಿ ಹಂಚಿನ ಮ್ಯಾಗ. ಸಜ್ಜೆ ರೊಟ್ಟಿ ಮಾಡೇನಿ ರೀ, ಆಗಲ್ಲ ಹೇಳಿದೆ ಹೆಂಗೆ ನೋಡ್ರಿ ಇಷ್ಟು ರೊಟ್ಟಿ.
ಇದನ್ನಷ್ಟು ತೊಳಿಬೇಕ್ರಿ. ಈಗ ಇದನ್ನು ತೊಳೆದು ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ನಾನು. ನೋಡಿರಿ ಊಟಕ್ಕೆಲ್ಲ ಇದು ನನ್ನ ಪ್ಲೇಟು. ಮಸ್ತ್ ಊಟ ನೋಡ್ರಿ ಇವತ್ತು ನಮ್ಮ ಮನ್ಯಾಗ ಕಾಳು ಪಲ್ಯ ಮತ್ತು ಆಲೂಗಡ್ಡೆ ಸಾಂಬಾರು. ಎಣ್ಣೆ ಜಾಸ್ತಿ ಹಾಕ್ಯಾರಂತ ನೀವು ಅನ್ಬೋದು ರೀ, ನಮ್ಮ ಖಾರನ ಹಂಗೈತಿ. ನಮ್ಮ ಖಾರನ ಕೆಂಪಗೈತಿ ರೀ ಅದು. ರೈಸ್. ಬರ್ರಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಹೋಗಂತ್ರಿ. ಸಜ್ಜಿ ರೊಟ್ಟಿ ನೋಡ್ರಿ, ನಮ್ಮ ರೊಟ್ಟಿ ಹಿಂಗೆ ಥರ ಹಾಕಾವ ನೋಡ್ರಿ ಸಜ್ಜಿ ರೊಟ್ಟಿ. ಅರ್ಶಿನ ಪುಡಿ ಹಾಕೀನಿ ರೀ ಇವತ್ತು ರೊಟ್ಟಿಗೆ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ.